ಎಪ್ಪತ್ತು, ಎಂಬತ್ತು, ತೊಂಬತ್ತರ ದಶಕದ ಮಕ್ಕಳ ಬೆಸ್ಟ್ ಫೈವ್ ಮೂವೀಸ್. ತಮ್ಮ ಅಭಿನಯದ ಮೂಲಕ ಎಲ್ಲರ ಗಮನ ಸೆಳೆದ ಅದ್ಭುತ ಕಲಾವಿದರು.
ಹಾಯ್ ಫ್ರೆಂಡ್ಸ್, ಸಿನಿಮಾ ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಬಾನದಾರಲ್ಲಿ ಶೂಲದಲ್ಲಿ ಚಂದ ಮೇಲ್ ಬಂದು.
ಮಕ್ಕಳ ಸಿನಿಮಾಗಳ ಪ್ರಯುಕ್ತ ಪುಟಾಣಿ ಮೋದಕ್ ನಮ್ಮ ಜೊತೆ ಫೈವ್ ಬೆಸ್ಟ್ ಮೂವೀಸ್ ಯಾವುದು ಅಂತ ಹೇಳ್ತಾನೆ.
Number five Putani agent one two three.
ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತೆರೆಕಂಡ ಗೀತಾಪ್ರಿಯ ಅವರು ಡೈರೆಕ್ಷನ್ ಮಾಡಿದಂಥ cinema. Master Ramakrishna Hegde, master Bhanuprakash ಮತ್ತೆ ಬೇಬಿ ಇಂದಿರಾ ಮಕ್ಕಳ ಜೊತೆಗೆ Ambareesh sir, Srinath sir, Manjula madam ನಟಿಸಿರುವ ಸಿನಿಮಾ. ಈ ಸಿನಿಮಾನ ಹಿಂದಿಯಲ್ಲಿ ಡಬ್ ಮಾಡಲಾಯಿತು. ಮುರುಳಿ ಒಬ್ಬ ಆನೆಸ್ಟ್ ಪೊಲೀಸ್ ಆಫೀಸರ್. ಒಂದು ಕೊಲೆ ಕೇಸ್ನಲ್ಲಿ ಮುರುಳಿನ ಫಿಟ್ ಮಾಡ್ತಾರೆ. ಮೂರು ಜನ ಸ್ಟೂಡೆಂಟ್ಸ್ ತಮ್ಮ ಟೀಚರಿಗೋಸ್ಕರ ಮುರುಳಿ ಆ ಕೊಲೆ ಮಾಡಿಲ್ಲ ಅಂತ ಪ್ರೂವ್ ಮಾಡೋಕ್ಕೆ ಹೊರಡ್ತಾರೆ. ಮುಂದೆ ಏನಾಗುತ್ತೆ ಅನ್ನೋದು cinema.
Next number four Chinna Nee Naguthiru.
ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತೆರೆಕಂಡ ಟಿ ಚಿಕ್ಕಣ್ಣ ಅವರು ಡೈರೆಕ್ಷನ್ ಮಾಡಿದಂಥ cinema. Baby Shamili, Abhijit sir, Tennis Krishna sir, Geetha madam lead ರೋಲ್ನಲ್ಲಿ ಕಾಣಿಸಿಕೊಂಡ ಸಿನಿಮಾ. ಆನಂದ್ ಮತ್ತೆ ಅವನ ಫ್ರೆಂಡ್ ಕೆಲಸ ಇಲ್ಲದ ಸ್ನೇಹಿತರು ಕೆಲಸ ಇಲ್ಲದ ಕಾರಣ ಮಕ್ಕಳ ಕಿಡ್ನಾಪ್ ಮಾಡಿ ದುಡ್ಡು ಮಾಡಬೇಕು ಅಂತ ಅನ್ಕೋತಾರೆ. ಆದರೆ ಅವರೇ ಒಂದು ಮಗುನ ಕಾಪಾಡೋ ಪರಿಸ್ಥಿತಿ ಬರುತ್ತೆ. ಮುಂದೆ ಏನಾಗುತ್ತೆ ಅನ್ನೋದೇ ಸಿನಿಮಾ. ಬೇಬಿ ಶಾಮಿಲಿ ಅವರ ಅಭಿನಯ ಈ ಸಿನಿಮಾದಲ್ಲಿ ಅಚ್ಚರಿ ಮೂಡಿಸುತ್ತೆ. ಆ ಚಿಕ್ಕ ವಯಸ್ಸಿನಲ್ಲಿ ಆ ಥರ ಅದ್ಭುತ ಕಲಾವಿದೆ ಅವರು. ಸಿಂಡ್ರಲಾ ಸಾಂಗ್ ಒಂದೇ ಸಾಕು ಅವರ ನಟನೆ ಬಗ್ಗೆ ಹೇಳೋಕೆ. ಆ ಕಾಲದಲ್ಲಿ ಸಿಕ್ಕಾಬಟ್ಟೆ ಬ್ಯುಸಿ ಇದ್ದಂಥ ಕಲಾವಿದೆ ಬೇಬಿ ಶಾಮಿಲಿ ಅವರು ಕನ್ನಡ, ತೆಲುಗು, ತಮಿಳು ಮತ್ತೆ ಮಲಯಾಳಂನಲ್ಲಿ ನಟಿಸಿದ್ದಾರೆ. ಬೇಬಿ ಶಾಮಿಲಿ ಅವರ ಬೆಸ್ಟ್ ಮೂವಿ ಯಾವುದು ಅಂತ ಕಾಮೆಂಟ್ ಮಾಡಿ.
Next number three Simhada Mari Sainya.
ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆ ಕಂಡ ರಾಜೇಂದ್ರ ಸಿಂಗ್ ಬಾಬು ಸರ್ ಡೈರೆಕ್ಷನ್ ಮಾಡಿದಂಥ cinema. Master Arjun, Baby Indira, Baby Rekha, master Bhanuprakash, master Prasanna Kumar lead ರೋಲ್ನಲ್ಲಿ ಕಾಣಿಸಿಕೊಂಡ ಸಿನಿಮಾ. ಗುಪ್ತಾ ಇಬ್ಬರ ಮಕ್ಕಳ ಕಿಡ್ನಾಪ್ ಮಾಡ್ತಾನೆ. ಫ್ರೆಂಡ್ ಸಿಸ್ಟರ್ನ ಕಾಪಾಡೋಕೆ ಅಂತ ಅರ್ಜುನ್ ಮತ್ತು ಜೇಮ್ಸ್ ಅವರ ಫ್ರೆಂಡ್ ಜೊತೆ ಕಾಡಿಗೆ ಹೋಗ್ತಾರೆ. ಕಾಡಿನಲ್ಲಿ ಅಡ್ವೆಂಚರ್ಸ್ ಸೀನು ಸೂಪರ್ ಆಗಿ ಮಾಡಿದ್ದಾರೆ. ಜೊತೆಗೆ ಸಿನಿಮಾದವರ ಸಹಾಯದೊಂದಿಗೆ ಆ ಮಕ್ಕಳನ್ನ ಕಾಪಾಡ್ತಾರ ಅನ್ನೋದೇ ಸಿನಿಮಾ. ಈಗಿನ ಜನರೇಷನ್ ಮಕ್ಕಳಿಗೆ ಈ ತರ ಸಿನಿಮಾನ ತೋರಿಸಿ ನಮ್ಮ ಕನ್ನಡ ಸಿನಿಮಾ ಬಗ್ಗೆ ಹೆಮ್ಮೆ ಪಡ್ತಾರೆ.
Next number two Chinnari Mutta.
ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ತೆರೆಕಂಡ T S Nagabharana sir direction, C Ashwath sir music ಮಾಡಿದಂಥ cinema. Master Vijaya Raghavendra sir lead ರೋಲ್ನಲ್ಲಿ ಕಾಣಿಸಿಕೊಂಡ ಸಿನಿಮಾ. ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ನಾಲ್ಕು ಪ್ರಶಸ್ತಿಗಳ ಗೆದ್ದಿದೆ. ಅತ್ಯುತ್ತಮ ಮಕ್ಕಳ ಚಿತ್ರ ಸಿ ಅಶ್ವಥ್ ಸರ್ಗೆ ಅತ್ಯುತ್ತಮ ಸಂಗೀತ ನಿರ್ದೇಶಕ, ಮಾಸ್ಟರ್ ವಿಜಯ ರಾಘವೇಂದ್ರ ಅವರಿಗೆ ಅತ್ಯುತ್ತಮ ಬಾಲನಟ, ಮಂಜುಳಾ ಗುರುರಾಜ್ ಅವರಿಗೆ ಅತ್ಯುತ್ತಮ ಮಹಿಳಾ ಹಿನ್ನೆಲೆ ಗಾಯಕಿ ಪ್ರಶಸ್ತಿ ದೊರೆತಿದೆ. ಮುತ್ತ ಹಳ್ಳಿಯಲ್ಲಿ ಅಜ್ಜಿ ಮತ್ತು ಗೆಳೆಯರ ಜೊತೆ ಖುಷಿಯಾಗಿರ್ತಾನೆ. ಆದ್ರೆ ಅಜ್ಜಿ ಒಂದಿನ ಸಾವನ್ನಪ್ತಾಳೆ. ಆಗ ಮುತ್ತ ಗ್ರಾಮದ ಮುಖ್ಯಸ್ಥರ ಮನೆಯಲ್ಲಿ ಕೂಲಿಯಾಗಿ ಬಂದಿಯಾಗ್ತಾನೆ. ಒಂದಿನ ಮುತ್ತ ಹಸು ಮೇಸೋಕೆ ಅಂತ ಹೋಗಿರ್ತಾನೆ. ಆಗ ಒಂದು ಹಸು ಕಳೆದೋಗುತ್ತೆ. ಮುತ್ತ ಭಯಪಟ್ಟು ಹಳ್ಳಿ ಬಿಟ್ಟು ಓಡಿ ಹೋಗ್ತಾನೆ. ಬೆಂಗಳೂರಿಗೆ ಬಂದು ಸೇರ್ತಾನೆ. ದಾದಾ ಚಿಕ್ಕ ಹುಡುಗರನ್ನೆಲ್ಲ ಸೇರಿಸಿ ಶೂ ಕಳ್ತನ ಮಾಡಿಸೋ ಕೆಲಸ ಮಾಡ್ತಾ ಇರ್ತಾನೆ. ಅಲ್ಲಿಗೆ ಮುತ್ತ ಬರ್ತಾನೆ. ಒಂದಿನ ಮುತ್ತ ಶೂ ಕಳ್ತನ ಮಾಡಿ ಓಡೋಗ್ತಾ ಇರ್ತಾನೆ. ಕೋಚ್ ಅವನನ್ನ ಹಿಡಿಯೋಕೆ ಅಂತ ಓಡ್ತಾರೆ. ಆಗ ಕೋಚ್ ಅವನಲ್ಲಿ ಒಬ್ಬ ಸ್ಪೆಷಲ್ ಓಟಗಾರನ್ನ ಗುರುತಿಸ್ತಾರೆ. ಅವನಿಗೆ ರನ್ನಿಂಗ್ ಟ್ರೈನಿಂಗ್ ಕೊಡ್ತಾರೆ. ಮುಂದೆ ಮುತ್ತ ರನ್ನಿಂಗ್ ನಲ್ಲಿ ಏನ್ ಸಾಧನೆ ಮಾಡ್ತಾನೆ ಅನ್ನೋದು ಸಿನಿಮಾ. ಪ್ರತಿಯೊಂದು ಮಕ್ಕಳಲ್ಲಿ ಒಂದೊಂದು ಸಾಮರ್ಥ್ಯ ಇರುತ್ತೆ ಅನ್ನೋದಕ್ಕೆ ಉದಾಹರಣೆ ಈ ಸಿನಿಮಾ.
ನೆಕ್ಸ್ಟ್ ನಂಬರ್ ಒನ್ ಬೆಟ್ಟದ ಹೂವು.
ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತೆರೆಕಂಡ ಎನ್ ಲಕ್ಷ್ಮೀನಾರಾಯಣ್ ಡೈರೆಕ್ಷನ್ ಮಾಡಿದಂಥ cinema. Master Puneeth Rajkumar sir lead ರೋಲ್ನಲ್ಲಿ ಕಾಣಿಸಿಕೊಂಡ ಸಿನಿಮಾ. ಈ ಸಿನಿಮಾಗೆ national award for best film ಮತ್ತು ಬೆಸ್ಟ್ ಚೈಲ್ಡ್ ಆಕ್ಟರ್ಸ್ ಅವಾರ್ಡ್ ಬಂದಿದೆ. ಪುನೀತ್ ರಾಜ್ಕುಮಾರ್ ಸರ್ ಆ ಚಿಕ್ಕ ವಯಸ್ಸಿನಲ್ಲೇ ನ್ಯಾಷನಲ್ ಅವಾರ್ಡ್ ತಗೊಂಡ ಅದ್ಭುತ ಕಲಾವಿದ. ರಾಮು ಬಡ ಕುಟುಂಬದಲ್ಲಿ ಜನಿಸಿದ ಹುಡುಗ. ಗಿರಿಧಾಮದಲ್ಲಿ ತನ್ನ ಹೆತ್ತವರ ಜೊತೆ ಮತ್ತೆ ಒಡ ಹುಟ್ಟಿದವರ ಜೊತೆ ವಾಸ ಮಾಡ್ತಾ ಇರ್ತಾನೆ. ರಾಮುಗೆ ಪುಸ್ತಕ ಓದುವುದು ಮತ್ತೆ ಶಾಲೆಗೆ ಹೋಗುವುದು ಅಂದ್ರೆ ಇಷ್ಟ. ರಾಮು ಹಳ್ಳಿಯಲ್ಲಿ ಶ್ರೀರಾಮಾಂಜನೇಯ ಯುದ್ಧ ಚಲನಚಿತ್ರ ನೋಡಿ ಮತ್ತೆ ಕುವೆಂಪು ಅವರ ಶ್ರೀರಾಮಾಯಣ ದರ್ಶನಂ ಪುಸ್ತಕನ ಅಂಗಡಿಯಲ್ಲಿ ನೋಡಿದ ಮೇಲೆ ಆ ಪುಸ್ತಕನ ನಾನು ತಗೋಬೇಕು ಅಂತ ಅನ್ಕೋತಾನೆ. ಆದರೆ ಅದು ಹತ್ತು ರೂಪಾಯಿ ಆಗಿರುತ್ತೆ. ಆ ದುಡ್ಡನ್ನ ದುಡಿದು ತಗೋಬೇಕು ಅಂತ ತೀರ್ಮಾನ ಮಾಡ್ತಾನೆ. ಮುಂದೆ ಆ ಪುಸ್ತಕನ ತಗೋತಾನ ಇಲ್ವಾ ಅನ್ನೋದೇ ಸಿನಿಮಾ. ಮನೆಯಲ್ಲಿ ಬಡತನದ ಜೊತೆಗೆ ಪುಸ್ತಕ ಓದಬೇಕು ಅನ್ನೋ ಹಂಬಲ. ರಾಮುವಿನ ಪಾತ್ರ ನಮ್ಮಲ್ಲಿ ಒಂದು ಬದಲಾವಣೆ ತರುತ್ತೆ ಅಂತ ಅದ್ಭುತ ಸಿನಿಮಾ ಬೆಟ್ಟದ ಹೂವು.
ಇದಿಷ್ಟು ಬಾಲ ಕಲಾವಿದರ ಬೆಸ್ಟ್ ಫೈವ್ ಮೂವೀಸ್. ನಿಮ್ಮ ಫೇವ್ರೆಟ್ ಮೂವಿ ಯಾವುದು ಅಂತ ಕಮೆಂಟ್ ಮಾಡಿ. ನಮ್ಮ ಈ ಪ್ರಯತ್ನಕ್ಕೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.